ಎಲ್ಲರಿಗೂ ನಮಸ್ಕಾರ ಮಕ್ಕಳೇ. ಹಿಂದಿನ ತರಗತಿಯಲ್ಲಿ ನೀವು ಸವರ್ಣ ದೀರ್ಘ ಸಂಧಿ ಹಾಗೂ ಗುಣಸಂಧಿಯ ಬಗ್ಗೆ ತಿಳ್ಕೊಂಡಿದ್ರಿ. ಹಾಗಾದ್ರೆ ಇಂದಿನ ತರಗತಿಯಲ್ಲಿ vruddhisandhi ಹಾಗೂ yansandhiಯ ಬಗ್ಗೆ ತಿಳಿತಾ ಹೋಗೋಣ. ಮೊದಲಿಗೆ vruddhisandhi. ಅ ಆಕಾರಗಳಿಗೆ ಎ ಐಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಓ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವಾಗಿ ಬಂದರೆ ಅದನ್ನು vruddhisandhi ಎನ್ನುತ್ತಾರೆ. ಇನ್ನೊಂದ್ಸಲ ನೋಡ್ಕೊಳ್ಳಿ. ಅ ಆಕಾರಗಳಿಗೆ ಎ ಐಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಓ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವಾಗಿ ಬಂದರೆ ಅದನ್ನು vruddhisandhi ಎನ್ನುತ್ತಾರೆ. ಅಂದ್ರೆ ಪೂರ್ವ ಪದದಲ್ಲಿ ಅ ಆಕಾರಗಳು ಬರಬೇಕು, ಉತ್ತರ ಪದದಲ್ಲಿ ಎ ಐಕಾರಗಳು ಹಾಗೂ ಓ ಔಕಾರಗಳು ಪರವಾಗಿ ಬಂದು ಸಂಧಿ ಆಗ್ಬೇಕಾದ್ರೆ ಐಕಾರವೇ ಆದೇಶ ಆಗ್ಬೇಕು ಹಾಗೂ ಔಕಾರವೇ ಆದೇಶ ಆಗಿ ಬಂದ್ರೆ ಅದನ್ನ ಏನಂತ ಕರೀತಾರೆ? vruddhisandhi ಅಂತ ಹೇಳಿ ಕರೀತಾ ಹೋಗ್ತಾರೆ. ನೋಡಿ, ಇಲ್ಲಿ ಪೂರ್ವ ಪದ ಹಾಗೂ ಉತ್ತರ ಪದ, ಇದನ್ನೇನಂತ ಕರಿತೀವಿ? ಸಂಧಿ ಪದ ಅಲ್ವಾ? ಇಲ್ಲಿ ನೋಡಿ, ಪೂರ್ವ ಪದದಲ್ಲಿ ಅ ಆಕಾರಗಳು ಬರಬೇಕು, ಉತ್ತರ ಪದದಲ್ಲಿ ಎ ಐಕಾರಗಳು ಬರಬೇಕು. ಸಂಧಿ ಪದ ಆದಾಗ ಐಕಾರವೇ ಆದೇಶ ಆಗಿ ಬಂದ್ರೆ ಹಾಗೂ ಪೂರ್ವ ಪದದಲ್ಲಿ ಅ ಆಕಾರಗಳು ಬಂದು ಉತ್ತರ ಪದದಲ್ಲಿ ಓ ಔಕಾರಗಳು ಪರವಾದಾಗ ಸಂಧಿ ಪದ ಆದಾಗ ಔಕಾರವೇ ಆದೇಶ ಆಗಿ ಬರ್ಬೇಕು. ಹಾಗಿದ್ರೆ ಏನಂತ ಕರಿತೀವಿ? vruddhisandhi ಅಂತ ಹೇಳಿ ಕರಿತಾ ಹೋಗ್ತೀವಿ. ಉದಾಹರಣೆ ನೋಡೋಣ ಬನ್ನಿ. ಮೊದ್ಲಿಗೆ ಏಕ ಪ್ಲಸ್ ಏಕ ಸಂಧಿ ಪದ ಏಕೈಕ ಅಂತ ಆಗಿದೆ. ಈಗ ಬಿಡಿಸ್ಕೊಳ್ಳಿ. ಏನ್ ಬಂದಿದೆ? ಸ್ವರ ಪೂರ್ವ ಪದದಲ್ಲಿರುವ ಕೊನೆಯ ಸ್ವರ ಅ ಬಂದಿದೆ, ಉತ್ತರ ಪದದಲ್ಲಿ ಎ ಬಂದಿದೆ. ಸಂಧಿಯಾದಾಗ ಏನ್ ಬರ್ಬೇಕು? ಐಕಾರವೇ ಆದೇಶ ಆಗ್ಬೇಕು. ಅಂದ್ರೆ ಐ ಕೈ, ಐಕಾರವೇ ಆದೇಶ ಆಗಿ ಬಂದಿದೆ. ಹಾಗಾದ್ರೆ ಇದು ಯಾವುದು? vruddhisandhi. ಅಂದ್ರೆ ಪೂರ್ವ ಪದದಲ್ಲಿರುವ ಅ ಆಕಾರಗಳಿಗೆ ಉತ್ತರ ಪದದಲ್ಲಿ ಎ ಆದ್ರೂ ಬರಬಹುದು ಅಥವಾ ಐ ಆದ್ರೂ ಬರಬಹುದು. ಆದ್ರೆ ಸಂಧಿ ಪದ ಆದಾಗ ಐಕಾರವೇ ಆದೇಶ ಆಗ್ಬೇಕು. ನೋಡಿ, ಐಕಾರವೇ ಆದೇಶ ಆಗಿ ಸಂಧಿ ಆದ್ರೆ ಅದನ್ನ ಏನಂತ ಕರಿತೀವಿ? vruddhisandhi ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗೆ ಇನ್ನೊಂದು ಉದಾಹರಣೆ ನೋಡಿ.
ಅಷ್ಟ ಪ್ಲಸ್ ಐಶ್ವರ್ಯ ಸಂಧಿ ಪದ ಏನಾಗುತ್ತೆ? ಅಷ್ಟೈಶ್ವರ್ಯ. ಇಲ್ಲಿ ನೋಡಿ, ಬಿಡಿಸ್ಕೊಳ್ಳಿ. ಇಲ್ಲಿ ಏನಿದೆ? ಅ ಬಂದಿದೆ ಪೂರ್ವ ಪದದಲ್ಲಿ, ಉತ್ತರ ಪದದಲ್ಲಿ ಐಕಾರನೇ ಬಂದಿದೆ. ಎ ಆದ್ರೂ ಬರ್ಬಹುದು ಅಥವಾ ಐ ಆದ್ರೂ ಬರಬಹುದು. ಉತ್ತರ ಪದದಲ್ಲಿ ಸಂಧಿ ಪದ ಆದಾಗ ಏನ್ ಬರ್ಬೇಕು? ಐಕಾರವೇ ಆದೇಶ ಆಗ್ಬೇಕು. ಅಷ್ಟೈ ಐಶ್ವರ್ಯ ಅಂದ್ರೆ ಏನಾಗಿದೆ? ಐಕಾರ ಆದೇಶವಾಗಿ ಬಂದಿದೆ. ಹಾಗಿದ್ರೆ ಇದೇನಾಯ್ತು? vruddhisandhi ಆಯ್ತು. ನೆಕ್ಸ್ಟ್ ನೋಡಿ, ಘನ ಪ್ಲಸ್ ಔದಾರ್ಯ ಏನಾಯ್ತು? ಘನೌದಾರ್ಯ. ನೋಡಿ, ಬಿಡಿಸ್ಕೊಳ್ಳಿ. ಪೂರ್ವ ಪದದಲ್ಲಿ ಅ ಎನ್ನುವ ಸ್ವರ ಬಂದಿದೆ, ಉತ್ತರ ಪದದಲ್ಲಿ ಔಕಾರವೇ ಬಂದಿದೆ. ಹಾಗಾದ್ರೆ ಸಂಧಿ ಪದ ಆದಾಗ ಏನ್ ಬರ್ಬೇಕು? ಔಕಾರವೇ ಆದೇಶ ಆಗಿ ಬರ್ಬೇಕು. ಹಾಗ್ ಬಂದ್ರೆ ಏನು? vruddhisandhi. ಹಾಗೆ ಇನ್ನೊಂದ್ ತಗೊಳ್ಳಿ, ಜಲ ಪ್ಲಸ್ ಓಘ ಏನಾಯ್ತು? ಜಲೌಘ. ಬಿಡಿಸ್ಕೊಳ್ಳಿ. ಪೂರ್ವ ಪದದಲ್ಲಿ ಅ ಎನ್ನುವ ಸ್ವರ ಇದೆ, ಉತ್ತರ ಪದದಲ್ಲಿ ಓ, ಓ ಆದ್ರೂ ಬರಬಹುದು ಅಥವಾ ಔ ಆದ್ರೂ ಬರಬಹುದು. ಸಂಧಿ ಪದ ಆದಾಗ ಔಕಾರವೇ ಆದೇಶ ಆಗಿ ಬರ್ಬೇಕು. ಹಾಗ್ ಬಂದ್ರೆ ಏನಂತ ಅರ್ಥ? ಅದು vruddhisandhi. ಇಲ್ಲಿ ನೋಡಿ, ಔಕಾರವೇ ಆದೇಶ ಆಗಿ ಬಂದಿದೆ. ಹಾಗಿದ್ರೆ ಇದು vruddhisandhi. ಇದು ಅರ್ಥ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಬನ್ನಿ, ಇನ್ನೆರಡು ಉದಾಹರಣೆಯನ್ನ ನೋಡ್ತಾ ಹೋಗೋಣ. ಶಿವ ಪ್ಲಸ್ ಐಕ್ಯ ಏನಾಯ್ತು? ಶಿವೈಕ್ಯ. ನೋಡ್ಕೊಳ್ಳಿ, ಪೂರ್ವ ಪದದಲ್ಲಿ ಸ್ವರ ಯಾವ್ದು ಬಂದಿದೆ? ಅ ಬಂದಿದೆ. ಉತ್ತರ ಪದದಲ್ಲಿ ಐಕಾರವೇ ಬಂದಿದೆ. ಹಾಗಾದ್ರೆ ಸಂಧಿ ಆಗ್ಬೇಕಾದ್ರೆ ಏನ್ ಬರ್ಬೇಕು? ಐಕಾರವೇ ಆದೇಶ ಆಗಿ ಬರಬಹುದು. ಶಿವೈ ಐಕಾರ ಬಂದಿದೆ. ಹಾಗಿದ್ರೆ ಇದು vruddhisandhi. ಹಾಗಾದ್ರೆ ನೋಡಿ, ವನ ಪ್ಲಸ್ ಔಷಧಿ ಏನಾಯ್ತು?
ವನೌಷಧಿ. ಇಲ್ಲಿ ನೋಡಿ, ಪೂರ್ವ ಪದದಲ್ಲಿ ಆ ಸ್ವರ ಬಂದಿದೆ, ಉತ್ತರ ಪದದಲ್ಲಿ ಓ ಬಂದಿದೆ. ಓ ಆದ್ರೂ ಬರಬಹುದು, ಅವ್ವಾದ್ರೂ ಬರಬಹುದು. ಸಂಧಿ ಪದ ಆದಾಗ ಔಕಾರವೇ ಆದೇಶ ಆಗಿ ಬಂದ್ರೆ ಅದು vruddhisandhi. ಹಾಗಾದ್ರೆ ಮಕ್ಕಳೇ, ನೆಕ್ಸ್ಟ್ ನಾವು ಯಣ್ ಸಂಧಿಯ ಬಗ್ಗೆ ತಿಳಿತಾ ಹೋಗೋಣ. ಯಣ್ ಸಂಧಿ ಇಲ್ಲಿ ನೋಡಿ, ಎಣ್ ಅಂದ್ರೆ ಕನ್ನಡ ವರ್ಣಮಾಲೆಯಲ್ಲಿ ಬರುವಂತಹ ಅವರ್ಗೀಯ ವ್ಯಂಜನಾಕ್ಷರಗಳು ಯ, ರ, ಲ, ವ ಅಕ್ಷರಗಳೇ ಎಣ್ ಅಕ್ಷರಗಳು ಅಂತ ಹೇಳಿ ಕರೆದಿದ್ದಾರೆ. ಈ ಅಕ್ಷರಗಳು ಸಂಧಿ ಆಗ್ಬೇಕಾದ್ರೆ ಆದೇಶವಾಗಿ ಬಂದ್ರೆ ಏನಂತ ಕರಿತೀವಿ? ಯಣ್ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗಾದ್ರೆ ಯಾವ ಅಕ್ಷರಕ್ಕೆ ಅವು ಆದೇಶವಾಗಿ ಬರ್ತವೆ ನೋಡೋಣ ಬನ್ನಿ. ಇ, ಈ, ಉ, ಉ, ರು ಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ, ಅಂದ್ರೆ ಇ ಈ ಕಾರಗಳಿಗೆ ಯಾಕಾರವು, ಉ ಉ ಕಾರಗಳಿಗೆ ವಕಾರವು, ರು ಕಾರಕ್ಕೆ ರಾಕಾರವು ಆದೇಶವಾಗಿ ಬಂದರೆ ಅದನ್ನು ಯಣ್ ಸಂಧಿ ಎನ್ನುತ್ತಾರೆ. ಇನ್ನೊಂದ್ಸಲ ನೋಡ್ಕೊಳ್ಳಿ. ಇ, ಈ, ಉ, ಉ, ರು ಕಾರಗಳಿಗೆ ಸವರ್ಣವಲ್ಲದ ಸ್ವರ ಪರವಾದರೆ ಇ ಈ ಕಾರಗಳಿಗೆ ಯಾಕಾರವು, ಉ ಉ ಕಾರಗಳಿಗೆ ವಕಾರವು, ರು ಕಾರಕ್ಕೆ ರಾಕಾರವು ಆದೇಶವಾಗಿ ಬಂದರೆ ಅದನ್ನು ಯಣ್ ಸಂಧಿ ಎನ್ನುತ್ತಾರೆ. ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ನಾನು 4 ಅಕ್ಷರ ಹೇಳ್ದೆ, ಯ, ರ, ಲ, ವ. ಹಾಗಾದ್ರೆ ಇಲ್ಲಿ ಯ ಇದೆ, ವ ಇದೆ ಹಾಗೂ ರ ಇದೆ, ಲ ಇಲ್ಲ. ಅಂದ್ರೆ ಯಾಕಪ್ಪ ಲಾ ಇಲ್ಲ ಅಂದ್ರೆ ಲಾಗೆ ಸಂಬಂಧಪಟ್ಟ ಯಾವ ಉದಾಹರಣೆಗಳು ಕೂಡ ಕನ್ನಡ ಭಾಷೆಯಲ್ಲಿ ಇಲ್ಲದೆ ಇರೋದ್ರಿಂದ ಲ ಅನ್ನುವ ಅಕ್ಷರವನ್ನ ಈ ಸೂತ್ರದಿಂದ ತೆಗೆದುಹಾಕಲಾಗಿದೆ. ಹಾಗಾದ್ರೆ ನೋಡೋಣ ಬನ್ನಿ, ಉದಾಹರಣೆಗೆ ಏನ್ ಹೇಳಿದೆ ಸೂತ್ರ? ಇ, ಈ, ಉ, ಉ, ರು ಕಾರಗಳಿಗೆ ಅಂದ್ರೆ ಇ ಈ ಕಾರಗಳಿಗೆ ಯಾವ್ದು ಬರ್ಬೇಕು? ಯ ಬರ್ಬೇಕು. ಇ ಈ ಕಾರಗಳಿಗೆ ಸಂಧಿ ಆಗ್ಬೇಕಾದ್ರೆ ಯಾವ್ದು ಬರ್ಬೇಕು? ಯ ಕಾರ ಬರ್ಬೇಕು. ಹಾಗೆ ಉ ಉ ಕಾರಗಳಿಗೆ ಯಾವ್ದು ಬರ್ಬೇಕು? ವ ಬರ್ಬೇಕು. ಹಾಗೆ ಋ ಕಾರಕ್ಕೆ ಯಾವ ಅಕ್ಷರ ಬರ್ಬೇಕು? ರ ಕಾರ ಬರ್ಬೇಕು. ಹೌದಲ್ವಾ? ಈ ಅಕ್ಷರಗಳು ಬಂದ್ರೆ ಏನಂತ ಕರಿತೀವಿ? ಯಣ್ ಸಂಧಿ ಅಂತ ಹೇಳಿ ಕರಿತಾ ಹೋಗ್ತೀವಿ. ಹಾಗಾದ್ರೆ ಬನ್ನಿ ಉದಾಹರಣೆ ನೋಡೋಣ. ಅತಿ ಪ್ಲಸ್ ಅಂತ, ಇಲ್ಲಿ ನೋಡಿ ಅತ್ಯಂತ.
ನೋಡಿ, ಅತಿ ಪ್ಲಸ್ ಅಂತ ಅತ್ಯಂತ. ಹಾಗಾದ್ರೆ ಇಲ್ಲಿ ಪೂರ್ವ ಪದದಲ್ಲಿರುವ ಹೀಗೆ ಯಾವ್ದು ಬಂದಿದೆ ಸಂಧಿ ಆಗ್ಬೇಕಾದ್ರೆ? ಯಕಾರ ಬಂದಿದೆ. ಕಾಣಿಸ್ತಿದ್ಯಾ? ಅತ್ಯಂತ ಅಂದ್ರೆ ಯಕಾರ ಬಂದಿದೆ. ಈ ಕಾರಕ್ಕೆ ಯಕಾರ ಬಂದು ಸೇರ್ಕೊಂಡಿದೆ. ಹಾಗಾಗಿ ಇದು ಏನಾಯ್ತು? Yansandhi ಆಯ್ತು. ಹಾಗೆ ಎರಡನೇದ್ ನೋಡಿ, ಮನು ಪ್ಲಸ್ ಅಂತರ ಏನಾಯ್ತು? ಮನ್ವಂತರ. ಇಲ್ಲಿ ಬಿಡ್ಸ್ಕೊಳ್ಳಿ. ಉ ಕಾರಕ್ಕೆ ಏನ್ ಬಂದಿದೆ? ವಕಾರ ಬಂದಿದೆ. ಇಲ್ಲಿ ನೋಡಿ, ಸಂಧಿ ಆಗ್ಬೇಕಾದ್ರೆ ಯಾವ್ದು ಬಂದಿದೆ? ವಕಾರ ಬಂದಿದೆ. ಕಾಣಿಸ್ತಿದ್ಯಾ? ಅಂದ್ರೆ ಉ ಉ ಕಾರಗಳಿಗೆ ವಕಾರವು ಆದೇಶ ಆಗಿ ಬಂದ್ರೆ ಏನಂತ ಕರೀತಾರೆ? ಅದನ್ನ Yansandhi ಅಂತ ಹೇಳಿ ಕರೀತಾ ಹೋಗ್ತಾರೆ. ನೆಕ್ಸ್ಟ್ ಮೂರನೇದ್ ನೋಡಿ, ಋಕಾರಕ್ಕೆ ಪಿತೃ ಪ್ಲಸ್ ಆರ್ಜಿತ ಏನಾಯ್ತು? ಪಿತ್ರಾರ್ಜಿತ. ಇಲ್ಲಿ ನೋಡಿ, ರಾಕಾರ ಬಂದಿದೆ, ಕಾಣಿಸ್ತಿದ್ಯಾ? ಇಲ್ಲಿ ಋಕಾರಕ್ಕೆ ಇಲ್ಲಿ ಯಾವ್ದು ಬಂದಿದೆ? ರಾಕಾರ. ಅಂದ್ರೆ ಒತ್ತಕ್ಷರದ ರೂಪದಲ್ಲಿ ಬಂದಿದೆ. ಎಲ್ಲ ಕೂಡ ಬಂದ್ರೆ ಏನಂತ ಅರ್ಥ? Yansandhi ಅಂತ ಹೇಳಿ ಅರ್ಥ. ಇಲ್ಲಿ ನೋಡ್ಕೊಳ್ಳಿ, ಈ ಕಾರಗಳಿಗೆ ಯಾಕಾರ ಅಂದ್ರೆ ಇಲ್ಲಿ ಯ ಅಂದ್ರೆ ಒತ್ತಕ್ಷರದ ರೂಪದಲ್ಲಿ ಬಂದ್ ಸೇರ್ಕೊಂಡಿದೆ, ಹೌದಲ್ವಾ? ಯ ಒತ್ತಕ್ಷರ, ಯ ಒತ್ತಕ್ಷರ. ಹಾಗೆ ಉ ಕಾರಗಳಿಗೆ ವಕಾರ, ಇದು ಕೂಡ ಒತ್ತಕ್ಷರದ ರೂಪದಲ್ಲೇ ಬಂದು ಸೇರ್ಕೊಂಡಿದೆ. ಹಾಗೆ ಋಕಾರಕ್ಕೆ ರಕಾರ, ಇಲ್ಲೂ ಕೂಡ ಒತ್ತಕ್ಷರದ ರೂಪದಲ್ಲೇ ಬಂದು ಸೇರ್ಕೊಂಡಿದೆ. ಹಾಗಿದ್ರೆ ಇದೇನು? Yansandhi ಆಯ್ತು. ನೆಕ್ಸ್ಟ್ ಇನ್ನು ಕೆಲವು ಉದಾಹರಣೆಗಳನ್ನ ನೋಡೋಣ ಬನ್ನಿ. ಪ್ರತಿ ಪ್ಲಸ್ ಉತ್ತರ ಏನಾಯ್ತು? ಪ್ರತ್ಯುತ್ತರ. ಪೂರ್ವ ಪದದಲ್ಲಿ ಬರುವ ಈ ಕಾರಗಳಿಗೆ ಯಾವ್ದು ಬರುತ್ತೆ? ಯಕಾರ ಒತ್ತಕ್ಷರದ ರೂಪದಲ್ಲಿ ಬಂದಿದೆ. ಹೀಗ್ ಬಂದ್ರೆ ಏನು? Yansandhi. ಈ ಕಾರಕ್ಕೆ ಯಕಾರ ಆದೇಶವಾಗಿ ಬಂದಿದೆ. ಹಾಗೆ ವಧು ಪ್ಲಸ್ ಆಭರಣ ಏನಾಯ್ತು? ವಧ್ವಾಭರಣ.
ನೋಡಿ, ಉ ಊಕಾರಗಳಿಗೆ ಯಾವ್ದು ಬಂದಿದೆ? ವಕಾರ ಬಂದಿದೆ. ಅಂದ್ರೆ ಉ ಊಕಾರಕ್ಕೆ ವಕಾರ ಆದೇಶವಾಗಿ ಬಂದಿದೆ. ಇಲ್ಲೂ ಕೂಡ ಒತ್ತಕ್ಷರದ ರೂಪದಲ್ಲೇ ಬಂದಿದೆ. ಹಾಗಾದ್ರೆ ಇದು Yansandhi. ಹಾಗಾದ್ರೆ ಇನ್ನೊಂದು ನೆಕ್ಸ್ಟ್ ನೋಡ್ಕೊಳ್ಳಿ, ಮಾತೃ ಪ್ಲಸ್ ಅಂಶ ಏನಾಯ್ತು? ಮಾತ್ರಂಶ. ಇಲ್ಲಿ ನೋಡಿ, ಋಕಾರಕ್ಕೆ ಯಾವ್ದು ಬಂದಿದೆ? ರಾಕಾರ ಬಂದಿದೆ, ಒತ್ತಕ್ಷರದ ರೂಪದಲ್ಲಿ ಬಂದಿದೆ. ಹಾಗಾದ್ರೆ ಏನು? ಋಕಾರಕ್ಕೆ ರಾಕಾರ ಆದೇಶವಾಗಿ ಬಂದ್ರೆ Yansandhi. ಈಗ ಅರ್ಥ ಆಗಿದೆ ಅನ್ಕೋತೀನಿ. ಇ ಈ ಕಾರಗಳಿಗೆ ಯಕಾರ, ಉ ಊಕಾರಗಳಿಗೆ ವಕಾರ, ಋಕಾರಕ್ಕೆ ರಾಕಾರ ಆದೇಶವಾಗಿ ಬಂದರೆ ಅದನ್ನ ನಾವು Yansandhi ಅಂತ ಹೇಳಿ ಕರಿತಾ ಹೋಗ್ತೀವಿ. ಇದು ಅರ್ಥ ಆಗಿದೆ ಅನ್ಕೋತೀನಿ. ಹಾಗಾದ್ರೆ ಮಕ್ಕಳೇ, ಇಂದಿನ ತರಗತಿಯಲ್ಲಿ ನೀವು vruddhisandhi ಹಾಗೂ Yansandhiಯ ಬಗ್ಗೆ ತಿಳ್ಕೊಂಡಿದ್ದೀರಿ. ಮುಂದಿನ ತರಗತಿಯಲ್ಲಿ ಉಳಿದ ಸಂಧಿಗಳ ಬಗ್ಗೆ ತಿಳಿತಾ ಹೋಗೋಣ. ಧನ್ಯವಾದ.